ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂಬುದಾಗಿ ನಾವು ನಂಬ್ತೇವೆ. ನಿಮ್ಮೆಲ್ರಿಗೋಸ್ಕರ ನಾವು ಪ್ರಾರ್ಥಿಸ್ತಲಿದ್ದೇವೆ. ಖಂಡಿತವಾಗಿ ದೇವರ ಸಂದೇಶ ನಿಮ್ಮನ್ನ ಬಲಪಡಿಸುವಂತದ್ದಾಗಿದೆ. ಯಾಕಂದ್ರೆ ಇದು ದೇವರ ಸ್ವರ, ದೇವರ ಸಂದೇಶ, ಮನುಷ್ಯನ ಮಾತಲ್ಲ. ಪ್ರತಿಯೊಂದು ದೇವರ ಮಾತುಗಳು ಅದು ಜೀವಿತಗಳನ್ನ ಬದಲಾಯಿಸುವಂತದ್ದಾಗಿದೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಹಗ್ಗಾಯನ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ನಾಲ್ಕು ಮತ್ತು ಐದನೆಯ ವಚನ ಓದಿಕೊಳ್ಳೋಣ. ಯೆಹೋವನು ಇಂತೆನ್ನುತ್ತಾನೆ, ಜೆರುಬ್ಬಾಬೆಲನೇ, ಈಗ ಧೈರ್ಯವಾಗಿರು. ಯೆಹೋಚಾದಕನಿಗೆ ಹುಟ್ಟಿದ ಮಹಾಯಾಜಕನಾದ ಯೆಹೋಶುವನೇ, ಧೈರ್ಯವಾಗಿರು. ದೇಶೀಯರೇ, ನೀವೆಲ್ಲರೂ ಧೈರ್ಯಗೊಂಡು ಕೆಲಸ ನಡೆಸಿರಿ. ಇದು ಯೆಹೋವನ ನುಡಿ, ನಾನು ನಿಮ್ಮೊಂದಿಗಿದ್ದೇನೆಂದು ಸೇನಾಧೀಶ್ವರ ಯೆಹೋವನು ನುಡಿಯುತ್ತಾನೆ. ನೀವು ಐಗುಪ್ತ್ಯದಿಂದ ಪಾರಾಗಿ ಬಂದಾಗ ನಾನು ನಿಮಗೆ ಪ್ರಮಾಣವಾಗಿ ಕೊಟ್ಟ ಮಾತನ್ನು ನೆರವೇರಿಸುವೆನು. ನನ್ನ ಆತ್ಮನು ನಿಮ್ಮ ಮಧ್ಯದಲ್ಲಿ ನೆಲೆಗೊಂಡಿರುವನು, ಹೆದರಬೇಡಿರಿ. ಇವತ್ತು ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ ನಿನ್ನ ನಂಬಿಕೆಯಲ್ಲಿ ಪ್ರೋತ್ಸಾಹ, ಎನ್ಕರೇಜ್ಮೆಂಟ್ ಇನ್ your faith. ಈ ಒಂದು ವಚನದ ಭಾಗದಲ್ಲಿ ನಾವು ನೋಡುವಾಗ ಹಗ್ಗಾಯ ಇಲ್ಲಿ ಒಂದು ಪ್ರವಾದನೆಯನ್ನ ನುಡಿತಾ ಇದ್ದಾನೆ. ಒಂದು ಗುಂಪಿನ ಜನರು ಅವರು ದಾಸತ್ವದಲ್ಲಿ ಸೆರೆಯಾಗಿ ಕೊಂಡೊಳ್ ಕೊಂಡೊಯ್ಯಲ್ಪಟ್ಟಂತ ದೇವ ಮಕ್ಕಳು ಅವರು ಪುನಃ ಇಸ್ರಾಯೇಲಿಗೆ ಹಿಂದಿರುಗಿ ಬರುವಾಗ ಅವರು ದೇವರ ಒಂದು ಆಲಯವನ್ನ ಅವರು ಕಟ್ಟಬೇಕಾದಂತ ಒಂದು ಕೆಲಸಕ್ಕೆ ತೊಡಗಬೇಕಾಯಿತು. ಸೊಲೊಮೋನನ ದೇವಾಲಯ ಅರವತ್ತು ವರ್ಷಗಳ ಹಿಂದೆ ಅದು ಕಟ್ಟಲ್ಪಟ್ಟಿತು, ಬಹಳ ವೈಭವದೊಡನೆ, ಅನೇಕ ವಿಶೇಷವಾಗಿ ವಿಶೇಷವಾದ ವಸ್ತುಗಳಿಂದ, ಸಾಮಗ್ರಿಗಳಿಂದ, ಬೆಳ್ಳಿ ಬಂಗಾರಗಳಿಂದ ಹ್ಮ್ ಸೊಲೊಮೋನನ ದೇವಾಲಯ ಅಂದವಾಗಿ ಕಟ್ಟಲ್ಪಟ್ಟಿದ್ದನ್ನ ನಾವು ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಆದ್ರೆ ಅರವತ್ತು ವರ್ಷಗಳ ಹಿಂದೆ ಕಟ್ಟಲ್ಪಟ್ಟಂತ ಈ ಒಂದು ಸೊಲೊಮೋನನ ದೇವಾಲಯ, ದೇವರಿಗಾಗಿ ಕಟ್ಟಲ್ಪಟ್ಟಂತ ಈ ದೇವಾಲಯ ಈಗ ಈ ದೇವ ಮಕ್ಕಳು ಪುನಃ ದಾಸತ್ವ ಸೆರೆಯಿಂದ ಹಿಂದಿರುಗಿ ಬರುವಾಗ ಆ ದೇವಾಲಯ ಸಂಪೂರ್ಣವಾಗಿ ನಿರ್ನಾಮವಾಗಿತ್ತು, ನಾಶವಾಗಿದ್ದನ್ನ ಪುನಃ ಕಟ್ಲಿ ಕಟ್ಟಬೇಕೆಂದು ದೇವರು ಆ ಒಂದು ದೇವಾಲಯ ಕಟ್ಟ ಪುನರ್ಸ್ಥಾಪನೆಗಾಗಿ ದೇವ ಮಕ್ಕಳನ್ನ ಕರೆಯುವುದನ್ನ ನಾವು ಈ ಒಂದು ವಾಕ್ಯದ ಭಾಗಗಳಲ್ಲಿ ನೋಡುವವರಾಗಿದ್ದೇವೆ. ಈಗ ಇವ್ರಿಗೆ ಇದೊಂದು ಹೊಸ ಒಂದು ಟಾಸ್ಕ್ ಆಗಿತ್ತು, ಹೊಸ ಒಂದು ಕಾರ್ಯವಾಗಿತ್ತು. ಇವ್ರ ದೇವಾಲಯವನ್ನ ಕಟ್ಟಬೇಕಾಗಿತ್ತು. ಈ ದೇವಾಲಯವನ್ನ ಪುನಃಸ್ಥಾಪನೆಗೊಳಿಸಲು, ಪುನರ್ ಪುನಃ ಕಟ್ಟಲು ಇದು ಒಂದು ಸಾಮಾನ್ಯವಾದಂತ ಒಂದು ಕೆಲಸವಾಗಿರ್ಲಿಲ್ಲ. ಯಾಕೆಂದ್ರೆ ಅನೇಕ ಆ ಎದುರತ್ವದ ಮಧ್ಯದಲ್ಲಿಯೂ ಅನೇಕ ಕಷ್ಟಗಳ ಮಧ್ಯದಲ್ಲಿಯೂ ಇವರು ಪುನಃ ದೇವರಿಗೆ ಒಂದು ದೇವಾಲಯವನ್ನ ಕಟ್ಟಬೇಕಾಗಿತ್ತು. ಸೊಲೊಮೋನನ ಕಾಲದಲ್ಲಿ ಇದ್ದಂತ ಸಾಮಗ್ರಿಗಳು, ಆ ವಸ್ತುಗಳು, ಆ ಬೆಳ್ಳಿ ಬಂಗಾರ ಯಥೇಚ್ಛವಾಗಿ ಎಷ್ಟು ದೊರಕ್ತಾ ಇತ್ತೋ, ಈ ಸ ಈ ದೇವಾಲಯ ನಾಶವಾದ ನಂತರ ಈಗ ದೊರಕ್ಲಿಕ್ಕೆ ಬಹಳ ಕಷ್ಟವಾಗಿತ್ತು. ಯಾಕಂದ್ರೆ ಅವ್ರ ಹತ್ರ ಇದ್ದದ್ನೆಲ್ಲ ಅವ್ರು ಕಳ್ಕೊಂಡಿದ್ರು. ಆದ್ರಿಂದ ಜನರೆಲ್ರು ಈ ಒಂದು ದೇವಾಲಯವನ್ನ ಕಟ್ಟುವಂತ ಈ ಒಂದು ಕಾರ್ಯ, ಈ ಒಂದು ಟಾಸ್ಕ್ ಅನ್ನ ಬಹಳ ಒಂದು ಅವ್ರಿಗೆ ಇಕ್ಕಟ್ಟಾಗಿತ್ತು. ಅದ್ರಿಂದ ಅವ್ರು ಬಹಳ ಸೋತ್ ಹೋಗ್ಬಿಟ್ರು. ಹೇಗೆ ನಾವು ಕಟ್ತೀವಿ, ಮೊದ್ಲಿದ್ದಂತ ವಸ್ತುಗಳಿಲ್ವೇ, ಮೊದ್ಲಿದ್ದಂತ ಸಹಾಯ ಇಲ್ವೇ, ಮೊದ್ಲಿದ್ದಂತ ಚಿನ್ನ ಬೆಳ್ಳಿ ಇದೆಲ್ಲ ಇಲ್ವೇ, ಬಂಗಾರ ಇಲ್ವೇ, ಹೇಗೆ ನಾವು ಕಟ್ತೀವಿ, ವಸ್ತುಗಳಿಲ್ವೇ, ಬೇಕಾದಂತ ಸಲಕರಣೆಗಳು ಇಲ್ವೇ ಎಂಬುದಾಗಿ ಈ ಒಂದು ದೇವ ಜನರು ಅವರು ಸೋತು ಹೋಗಿದ್ರು. ಅಂತ ಒಂದು ಸಂದರ್ಭದಲ್ಲೇ ಈ ವಚನ ಹಗ್ಗಾಯನ ಮೂಲಕ ಒಂದು ಪ್ರವಾದನೆ, ದೇವರ ಪ್ರವಾದನೆ ಬರುವಂತದನ್ನ ನಾವು ನೋಡ್ತೇವೆ. ದೇವರು ಅವರನ್ನ ಯಾವ ಒಂದು ಕಾರ್ಯಕ್ಕಾಗಿ ಕರೆದಿದ್ರೋ ಅದನ್ನ ನಾವು ಹೇಗೆ ಮಾಡ್ತೇವೆ ಎಂಬುದಾಗಿ ಅವರು ಆಲೋಚಿಸಿ ಸೋತು ಹೋಗಿದ್ರು. ನಿಮ್ಗೆ ಯಾವತ್ತಾದ್ರೂ ಆಗ ಅನ್ಸಿದ, ನಿಮ್ಮ ಜೀವಿತದಲ್ಲಿ ದೇವರು ಏನೋ ಒಂದು ಕಾರ್ಯಕ್ಕಾಗಿ ಕರೆದಿದ್ದಾರೆ, ಏನೋ ಒಂದು ಉದ್ದೇಶಕ್ಕಾಗಿ ಕರೆದಿದ್ದಾರೆ, ಏನೋ ಒಂದನ್ನ ಮಾಡು ಎಂಬುದಾಗಿ ದೇವ್ರು ನಿಮ್ಗೆ ಹೇಳಿರ್ಬೋದು. ಸೇವೆಯಲ್ಲಿನೋ, ನಿಮ್ಮ ಕುಟುಂಬದಲ್ಲಿನೋ, ನಿಮ್ಮ ಬಿಸ್ನೆಸ್ ಅಲ್ಲಿಯೋ, ಅಥವಾ ಈ ಸಮಾಜಕ್ಕೋ ದೇವ್ರು ಏನೋ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ ನಿಮ್ಮನ್ನ ಕರೆದಿರ್ಬೋದು. ಆದ್ರೆ ಅದಕ್ಕೆ ಬೇಕಾದಂತ ರಿಸೋರ್ಸಸ್, ಅದಕ್ಕೆ ಬೇಕಾದಂತ ಸಹಾಯ ನಿಮಗೆ ಒಂದು ವೇಳೆ ಇಲ್ಲದೆ ಇರಬಹುದು. ಅಂತ ಒಂದು ಸಂದರ್ಭದಲ್ಲಿ ನೀವು ಸಹ ಈ ಎಲ್ಲಾ ದೇವ ಮಕ್ಕಳು ಅವರು ಸೋತು ಹೋಗಿ ಕೂತಂತೆ, ಡಿಸ್ಕರೇಜ್ ಆಗಿ ಇದ್ದಂತೆ ನೀವು ಸಹ ಸೋತೋಗಿ ಇವತ್ತು ನೀವು ಈ ದೇವರ ವಾಕ್ಯವನ್ನ ಕೇಳಿಸ್ಕೊಳ್ತಾ ಇರ್ಬೋದು. ನಿಮ್ಮ ನಂಬಿಕೆಯಲ್ಲಿ ಒಂದು ವೇಳೆ ನೀವು ಸೋತೋಗಿರ್ಬೋದು, ನಿಮ್ಗೆ ಒಂದು ಪ್ರೋತ್ಸಾಹನೇ ಇಲ್ಲದೆ ಇರಬಹುದು. ನಿಮ್ಮ ನಂಬಿಕೆಯಲ್ಲಿ ಕುಂದಿ ಹೋಗಿ ಸೋತು ಹೋದವರಾಗಿ ನೀವು ಈ ದಿನ ನೀವು ಇರಬಹುದು ಪ್ರಿಯ ದೇವರ ಮಕ್ಕಳೇ. ಆಗಲೇ ಹಗ್ಗಾಯನ ಮೂಲಕ ದೇವರು ಒಂದು ಕಾರ್ಯವನ್ನ ನೆನಪು ಮಾಡ್ತಾ ಇದ್ದಾರೆ. ಈ ವಚನದಲ್ಲಿ ನಾವು ನೋಡ್ಬೇಕಾದ್ರೆ, ನಾನು ನಿಮ್ಮೊಂದಿಗೆ ಇದ್ದೇನೆ, ನನ್ನ ಆತ್ಮನು ನಿಮ್ಮೊಂದಿಗೆ ಇದ್ದಾರೆ ಎಂಬುದಾಗಿ. ಈ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ, ಈ ಒಂದು ಈ ಒಂದು ಕೆಲಸವನ್ನ, ಈ ಒಂದು ಕಷ್ಟಕರವಾದ ಈ ಒಂದು ದೇವಾಲಯವನ್ನ ಕಟ್ಟಲಿಕ್ಕೆ ಏ ಯಾರೊಬ್ಬರ ಸಹಾಯ, ಯಾ ಯಾವ ಒಂದು ವಸ್ತುಗಳಿಲ್ಲದೆ ಪುನಃ ನೀವು ಇದನ್ನ ಕಟ್ಟಲಿಕ್ಕೆ ನಾನಿದ್ದೇನೆ, ನಾನ್ ನಿಮ್ಮನ್ನ ಬಲಪಡಿಸ್ತೇನೆ, ನನ್ನ ಆತ್ಮ ನಿಮ್ಮೊಂದಿಗಿದ್ದಾನೆ ಎಂಬುದಾಗಿ ದೇವರು ಹಗ್ಗಾಯನ ಹಗ್ಗಾಯ ಪ್ರವಾದಿಯ ಮೂಲಕ ದೇವ ಜನರಿಗೆ ಉತ್ತೇಜನೆಯ ಪ್ರವಾದನೆಯ ಮಾತುಗಳನ್ನ ಹೇಳೋದನ್ನ ಈ ವಚನಗಳಲ್ಲಿ ನಾವು ನೋಡುವವರಾಗಿದ್ದೇವೆ. ದೇವರು ಮುಂದಿನ ವಚನಗಳಲ್ಲಿ ನಾವು ನೋಡುವಾಗ ಈ ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ವಿಶೇಷವಾಗಿರುವುದು ಎಂಬುದಾಗಿ ಈ ವಚನದಲ್ಲಿ ಹೇಳೋದನ್ನ ನಾವು ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಅದನ್ನೇ ದೇವ್ರು ಹೇಳ್ತಾ ಇದ್ದಾರೆ ಇಸ್ರಾಯೇಲರಿಗೂ ನಮಗೂ. ಹಗ್ಗಾಯನ ಮಾತುಗಳು ಇವತ್ತು ನಮ್ಮ ಕಿವಿಯಲ್ಲಿ ಅದು ಆ ನಮ್ಗೆ ರಿಂಗ್ ಮಾಡುವಂತದ್ದಾಗಿದೆ, ಅದು ನಮ್ಗೆ ಹೇಳುವಂತದ್ದಾಗಿದೆ, ನಮ್ಮನ್ನ ಉತ್ತೇಜನ ಪಡಿಸುವಂತದ್ದಾಗಿದೆ. ಖಂಡಿತವಾಗಿ ಒಂದು ಹೊಸ ಒಂದು ಕಾರ್ಯ ಉಂಟಾಗಕ್ಕೋಗುತ್ತೆ. ಒಂದು ರಿನ್ಯೂವಲ್, ಒಂದು ಹೊಸ ಒಂದು ಆರಂಭ ಉಂಟಾಗಕ್ಕೋಗುತ್ತೆ ನಿಮ್ಮ ಜೀವಿತದಲ್ಲಿ. ಖಂಡಿತವಾಗಿ ಈ ಒಂದು ವಚನದ ಮೂಲಕ ಒಂದು ಉತ್ತೇಜನ, ಒಂದು ಹೊಸ ನಿರೀಕ್ಷೆಯನ್ನ ದೇವರು ಇಸ್ರಾಯೇಲ್ರಿಗೆ ಯಾವ ರೀತಿ ಒದಗಿಸಿ ಕೊಟ್ರೋ ಅದೇ ರೀತಿ ನನ್ನ ಸ್ವರವನ್ನ ಕೇಳಿಸ್ಕೊಳ್ತಾ ಇರುವಂತ ಎಲ್ಲಾ ದೇವ ಮಕ್ಕಳೇ, ನನ್ನ ಸಹೋದರನೇ, ನನ್ನ ಸಹೋದರಿಯರೇ, ಅಕ್ಕ ತಂಗಿಯರೇ, ನಾನು ಹೇಳ್ತಾ ಇರೋದು ಒಂದೇ ಒಂದು, ಇವತ್ತು ದೇವರು ಈ ಒಂದು ಪ್ರವಾದನೆ ವಾಕ್ಯಗಳ ಮೂಲಕ ಇವತ್ತು ಈ ವಾಕ್ಯಗಳನ್ನ ನಿಮಗ್ ನೆನಪು ಮಾಡ್ತಾ ಇದ್ದಾರೆ. ನಿಮಗೆ ಒಂದು ಹೊಸ ನಿರೀಕ್ಷೆ, ಒಂದು ಹೊಸ ಬಲ, ಒಂದು ಹೊಸ ಪ್ರೋತ್ಸಾಹ ನಿಮ್ಮ ನಂಬಿಕೆಯಲ್ಲಿ ದೇವರು ಒದಗಿಸಿಕೊಡ್ಲಿಕ್ಕೆ ಶಕ್ತನಾಗಿದ್ದಾರೆ ಎಂಬುದಾಗಿ ದೇವರು ಹೇಳುವಂತವರಾಗಿದ್ದಾರೆ. ಈ ಒಂದು ನಿರೀಕ್ಷೆ ಬಂದು ದೇವರು ಕೊಟ್ಟಿರುವಂತ ಆ ಕಾರ್ಯಗಳನ್ನ ಈಸಿಯಾಗಿ ಮಾಡೋದಕ್ಕಲ್ಲ, ಅಥವಾ ಆ ಒಂದು ಕಾರ್ಯ ದೊಡ್ಡದಾಗಿದೆ ಅದರಿಂದ ದೇವ್ರು ಹೇಗೋ ಇದನ್ನ ಮಾಡಿ ಮುಗಿಸ್ತಾರೆ, ಇದು ಒಂದು ದೊಡ್ಡ ಕಾರ್ಯ, ಇದನ್ನ ದೇವ್ರು ಮಾಡಿಸ್ತಾರೆ, ಸುಲಭವಾಗಿ ಮಾಡ್ತಾರೆ, ಆ ಒಂದು ನಿರೀಕ್ಷೆ ಅಲ್ಲ. ಆದ್ರೆ ಇದು ಎಂತ ನಿರೀಕ್ಷೆ ಎಂಬುದಾಗಿ ನಾವು ನೋಡುವಾಗ ದೇವರು ಅವರು ಆ ಕರೆದಂತ ಕಾರ್ಯದಲ್ಲಿ ಅವ್ರು ಇದ್ದಾರೆ, ಅವರ ಪ್ರಸನ್ನತೆ ನಮ್ಮೊಂದಿಗಿದ್ದು ಆ ಕಾರ್ಯವನ್ನ ನಡೆಸ್ಲಿಕ್ಕೆ ಶಕ್ತ ಉಳ್ಳ ಶಕ್ತಿ ಉಳ್ಳದಂತಾಗಿದೆ ಎಂಬುದಾಗಿ ನಮ್ಮನ್ನ ನಿರೀಕ್ಷೆಯಲ್ಲಿ ನಡೆಸುವಂತದ್ದಾಗಿದೆ. ಪ್ರಿಯ ದೇವರ ಮಕ್ಕಳೇ, ದೇವರ ಪ್ರಸನ್ನತೆಯ ಒಂದು ಅರಿವು, ಒಂದು ತಿಳುವಳಿಕೆ ನಮಗೆ ಉಂಟಾಗುವಂತೆ ದೇವರು ನಮ್ಮನ್ನ ನಂಬಿಕೆಯಲ್ಲಿ ಆ ಒಂದು ಕರೆದಂತ ದೇವರು ನಮ್ಮನ್ನ ಯಾವುದಕ್ಕಾಗಿ ಕರೆದಿದ್ದಾರೋ, ಯಾವೊಂದು ಕಾರ್ಯವನ್ನ ನೆರವೇರಿಸ್ಲಿಕ್ಕೆ ದೇವರು ನಿಮ್ಗೆ ಹೇಳಿದ್ದಾರೋ, ದೇವರು ಅದರ ಮಧ್ಯದಲ್ಲಿ ನಡೆಸ್ಕೊಂಡು ಹೋಗ್ಲಿಕ್ಕೆ ದೇವರು ನಿಮ್ಮ ನಂಬಿಕೆಯಲ್ಲಿ ಒಂದು ಪ್ರೋತ್ಸಾಹವನ್ನ ಕೊಡುವುದಕ್ಕೆ ಇವತ್ತು ಈ ಉತ್ತೇಜನದ ವಾಕ್ಯಗಳನ್ನ ದೇವರು ನಮಗೆ ಕೊಡುವಂತವರಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನಾವು ಒಬ್ಬರೇ ಅಲ್ಲ, ದೇವರ ಒಂದು ಬಲ ಅದು ಇವತ್ತಿಗೂ ಜೀವ ಜೀವಿಸುವಂತದ್ದಾಗಿದೆ. ದೇವರು ತನ್ನ ಬಲವನ್ನ ನಮಗೆ ಒದಗಿಸಿ ಕೊಡುವಂತವರಾಗಿದ್ದಾರೆ. ಅದು ನಮ್ಮ ಸುತ್ತಲೂ ಇರುವಂತದ್ದಾಗಿದೆ. ದೇವರು ತನ್ನ ಬಲದಿಂದ ನಮ್ಮನ್ನ ತುಂಬಿಸಿ ನಮ್ಮನ್ನ ನಡೆಸುವಂತವರಾಗಿದ್ದಾರೆ. ದೇವರು ಹಾಗಾದ್ರೆ ನಿಮ್ಮನ್ನ ಯಾವ ಕಾರ್ಯ ಮಾಡ್ಲಿಕ್ಕೆ ಕರೆದಿದ್ದಾರೆ ಪ್ರಿಯ ದೇವರ ಮಕ್ಕಳೇ? ಅದಕ್ ಬೇಕಾದಂತ ಬಲವನ್ನ, ಅದಕ್ ಬೇಕಾದಂತ ಕೃಪೆಯನ್ನ, ಅದಕ್ ಬೇಕಾದಂತ ಎಲ್ಲಾ ಕಾರ್ಯಗಳನ್ನ ನಿಮಗೆ ಒದಗಿಸಿ ಕೊಡ್ಲಿಕ್ಕೆ ಅವ್ರು ಶಕ್ತರಾಗಿದ್ದಾರೆ ಪ್ರಿಯ ದೇವರ ಮಕ್ಕಳೇ. ಹಾಗಾದ್ರೆ ನಿಮ್ಮ ನಂಬಿಕೆಯಲ್ಲಿ ಸೋತ್ ಹೋಗಿದ್ದೀರಾ? ನಾನ್ ಹೇಗಪ್ಪ ಮಾಡ್ಲಿ ಎಂಬುದಾಗಿ, ನಾನ್ ಹೇಗಪ್ಪ ಮುಂದೆ ಹೋಗ್ಲಿ, ಖಂಡಿತವಾಗಿ ಇದ್ ನನ್ ಕೈಯಲ್ಲಿ ಆಗತ್ತಾ ಎಂಬುದಾಗಿ, ಖಂಡಿತವಾಗಿ ದೇವರ ಆತ್ಮ ನಿಮ್ಮೊಂದಿಗಿದ್ದಾರೆ. ಆ ದೊಡ್ಡ ಕಾರ್ಯವನ್ನ ನೀವು ಮಾಡ್ಲಿಕ್ಕೆ ತನ್ನ ನಂಬಿಕೆಯಿಂದ ಅವರ ಮೇಲೆ ನೀವು ನಂಬಿಕೆ ನೀಡುವಾಗ ನಿಮ್ಗೊಂದು ಪ್ರೋತ್ಸಾಹವನ್ನ ಕೊಟ್ಟು ದೇವರು ನಿಮ್ ಜೊತೆಯಲ್ಲಿ ಇದ್ದು ಆ ಒಂದು ಕಾರ್ಯಗಳನ್ನ, ನಿಮ್ಮನ್ನ ಕರೆದಂತ ಕಾರ್ಯಗಳನ್ನ ನೀವು ಸೋತು ಹೋಗದಂತೆ ನೀವು ನಡೆಸ್ಕೊಂಡು ಹೋಗ್ಲಿಕ್ಕೆ ದೇವರು ಶಕ್ತಿಯನ್ನ ಒದಗಿಸಿಕೊಡ್ತಾರೆ. ನಿಮ್ಮ ಕೈಯಲ್ಲಿ ಅದ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ದೇವರು ನಡೆಸೋದನ್ನ ನೀವು ಆತನ ಮೇಲೆ ಇಟ್ಟಂತ ನಂಬಿಕೆ ಒಂದು ಪ್ರೋತ್ಸಾಹವನ್ನ ನೀವು ಹೊಂದಿಕೊಂಡು ದೇವರು ಯಾವ ರೀತಿ ಅದನ್ನ ನಡೆಸ್ತಾರೋ ಅದನ್ನ ನೀವು ಕಾಣ್ತೀರಾ. ಇಲ್ಲಿ ಇಸ್ರಾಯೇಲರು ಕಟ್ಟಿದಂತ ಆ ದೇವಾಲಯದಲ್ಲಿ ದೇವರು ಹೇಳಿದಂತೆ ಈ ಒಂದು ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ವಿಶೇಷವಾಗಿರುವುದು ಎಂಬುದಾಗಿ ಅದೇ ರೀತಿ ದೇವ್ರು ಮಾಡಿದ್ರು. ನಿಮಗೂ ಸಹ ಹಿಂದೆ ಮಾಡಿದಕ್ಕಿಂತ ಮುಂದೆ ದೇವರು ವಿಶೇಷವಾದ ಕಾರ್ಯಗಳನ್ನ ಮಾಡ್ತಾರೆ. ಅದ್ರಲ್ಲಿ ಬೇಕಂತ ಪ್ರೋತ್ಸಾಹವನ್ನ ದೇವ್ರು ನಿಮ್ಗೆ ಒದಗಿಸಿ ಕೊಡ್ತಾರೆ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಯೇಸುವೆ, ಇವತ್ತು ಕರ್ತನೆ ನಂಬಿಕೆಯಲ್ಲಿ ಸೋತು ಹೋಗಿ ಡಿಸ್ಕರೇಜ್ ಆಗಿ ಕುಳಿತಿರುವಂತ ನಿನ್ನ ಮಕ್ಕಳಿಗೆ ರಾಜ ದೇವರೇ, ಅವರ ನಂಬಿಕೆಯಲ್ಲಿ ಒಂದು ಪ್ರೋತ್ಸಾಹವನ್ನ ನೀನ್ ಕೊಡ್ರಿ ಸ್ವಾಮಿ. ಒಂದ್ ಅಪ್ಪ, ಇಸ್ರಾಯೇಲರಿಗೆ ರಾಜ ನೀವೊಂದು ಪ್ರೋತ್ಸಾಹವನ್ನ ಕೊಟ್ರಿ ರಾಜ. ದೇವಾಲಯವನ್ನ ಹೇಗೆ ಕಟ್ತೀವಿ, ಹಿಂದೆ ಎಷ್ಟೋ ಕಾರ್ಯಗಳಿತ್ತು, ಅದನ್ನ ಕಟ್ಟಿದ್ರು, ಆದ್ರೆ ನಮಗಾದ್ರೂ ಏನೂ ಇಲ್ಲ, ಹೇಗ್ ಕಟ್ತೀವಿ ಎಂಬುದಾಗಿ ಡಿಸ್ಕರೇಜ್ ಆಗಿ ಕುಳಿತುಕೊಂಡಂತ, ನಿರಾಶೆಯಲ್ಲಿ ಕುಳಿತುಕೊಂಡಂತ ದೇವ ಮಕ್ಕಳಿಗೆ ಸ್ವಾಮಿ ಎಲ್ಲವನ್ನ ನೀವು ಒದಗಿಸಿ ಕೊಟ್ರಿ. ಅವ್ರಿಗೆ ನೀವು ಅವ್ರ ಜೊತೆ ಇದ್ದೀರಾ ಎಂಬುದಾಗಿ ನಿಮ್ಮ ಆತ್ಮನ ಅವ್ರ ಜೊತೆ ಇದ್ದದನ್ನ ಅವ್ರು ಕಂಡುಕೊಂಡಂತೆ ಇವತ್ತು ಎಲ್ಲಾ ದೇವ ಮಕ್ಕಳಿಗೂ ನೀವು ಅವ್ರ ಜೊತೆ ಇದ್ದಿ ಇದ್ದೀರಾ ಎಂಬುದಾಗಿ ಸ್ವಾಮಿ ಅವರು ಕಂಡು ನಂಬಿಕೆಯಲ್ಲಿ ಪ್ರೋತ್ಸಾಹನ ಹೊಂದುವಾಗ ಆ ಕಾರ್ಯಗಳನ್ನ ನೀವು ನಡೆಸಿಕೊಡುವಂತೆ ರಾಜ ನೀವು ಸಹಾಯ ಮಾಡಿ ನಡೆಸಿರಿ ಸ್ವಾಮಿ. ಒಂದೊಂದು ದೇವ ಮಕ್ಕಳೊಂದಿಗೆ ನೀವಿರ್ರಿ ರಾಜ, ನಂಬಿಕೆಯಲ್ಲಿ ಪ್ರೋತ್ಸಾಹಗೊಳಿಸಿರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರ ಕುಟುಂಬವನ್ನ, ಜೀವಿತವನ್ನ ತುಂಬಿ ತುಳುಕಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ.